ಗ್ರಂಥ ಅಂದರೆ ಒಂದು ಗುರು, ಒಂದು ಬೆಳಕು, ಒಂದು ಮಾರ್ಗದರ್ಶನ, ಒಂದು ದೇವರು ಅಂತೇಳಿ ಭಾವಿಸಬೇಕು ಅಂತೇಳಿ ನಿಜವಾದ ಅರ್ಥದಲ್ಲಿ ನೋಡಿದ್ರೆ ಇವತ್ತು Allama Kathana ಅನ್ನುವಂಥ ಒಂದು ಪುಸ್ತಕ ಅದೊಂದು ಬೆಳಕಾಗಿರುವಂತಹದ್ದು, ಅದೊಂದು ಗುರುವಾಗಿರುವಂತಹದ್ದು, ಅದೊಂದು ದೈವವಾಗಿದೆ ಎನ್ನುವಂತಹ ಮಾತನ್ನು ಇವತ್ತು ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಕೃತಿಯನ್ನು ಇವತ್ತು ಲೋಕಾರ್ಪಣೆ ಮಾಡುವಂತಹ ಪವಿತ್ರ ಕಾರ್ಯದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನರವಾಳೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದ ಆತ್ಮನ ನರು ಕಾಣದಂತಿರಿಸಿದೆ, ನೆನೆಸಿದ ಭೇದಕ್ಕೆ ಬೆರಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನು, ಪೂಜ್ಯ ಗುರುದೇವರನ್ನು ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು, ವೇದಿಕೆಯಲ್ಲಿರುವ ಹಿರಿಯರಾದ ನ್ಯಾಯಮೂರ್ತಿಗಳಾದ ಶ್ರೀ ಡಾಕ್ಟರ್ ಶಿವರಾಜ್ ಜಿ ಪಾಟೀಲ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿದ ನಾಡೋಜ ಜಗದೀಶ್ ಶಿವಯ್ಯ ಗುಡಗಂಚಿ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಾಡೋಜ ಒಡೆಪಿ ಕೃಷ್ಣ ಅವರೇ, ಈ ಗ್ರಂಥವನ್ನು ಕುರಿತು ಅತ್ಯಂತ ಸುಲಲಿತವಾಗಿ ಎಲ್ಲರಿಗೂ ತಿಳಿಸಿಕೊಟ್ಟಂತಹ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ GV Vasanthakumar ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಈ ಗ್ರಂಥವನ್ನು ರಚನೆ ಮಾಡಿ ಎಲ್ಲರಿಗೂ ಕೂಡ ಲಭ್ಯವಾಗುವಂತೆ ಮಾಡಿರುವ ನಮ್ಮ ಶ್ರೀಮಠದ ಹೆಮ್ಮೆಯ ವಿದ್ವಾಂಸರಾಗಿರುವಂತಹ ಶ್ರೀ ಮಲ್ಲೇಪುರಂ ವೆಂಕಟೇಶ್ ಅವರೇ, ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕಾರ ಮಾಡಿದಂತಹ ಡಾಕ್ಟರ್ ನೀಲಗಿರಿ ತಳವಾರ್ ಅವರೇ, ಜೊತೆಗೆ ಸ್ವೀಕರಿಸಿ ಹೋಗಿರುವ ಡಾಕ್ಟರ್ ವೀಣಾ ಬನ್ನಂಜೆ ಅವರೇ, ಡಾಕ್ಟರ್ TN Vasudevamurthy ಅವರೇ, ಪ್ರಕಾಶ್ ಗಿರ್ಮಲ್ರವರೇ, ಎಲ್ಲ ವಿಶೇಷ ಆಹ್ವಾನಿತರೇ, ತಾಯಂದಿರೇ, ಮಕ್ಕಳೇ. ಸಮಯ 1:30ಗೆ ಪ್ರಸಾದ ಅಂತ ಹೇಳಿದ್ರೊಳಗೆ ಹಾಕಿದ್ದಾರೆ. ಅದು ಸಮಯ ಮೀರಿ ಹೋಗಿರೋದ್ರಿಂದ, ಇದು ಜ್ಞಾನ ಪ್ರಸಾದ ಆಗಿರೋದ್ರಿಂದ ಮೀರೋದ್ರೂ ಪರವಾಗಿಲ್ಲ ಅಂತ ನೀವೆಲ್ಲರೂ ಕೂಡ ಬಹಳ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಾವೆಲ್ಲರೂ ಕೂಡ ಇವತ್ತು ಒಂದು ಉತ್ತಮ ಗ್ರಂಥದ ಬಿಡುಗಡೆಯ ಪವಿತ್ರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು ಡಾಕ್ಟರ್ ಮಲ್ಲೇಪುರ ವೆಂಕಟೇಶ್ ಅವರ ಈ ಒಂದು ಕಾರ್ಯ ಇದು 100ರ ಮೇಲೆ 120ನೇ ಗ್ರಂಥ ಇರ್ಬೋದು, ಹೆಚ್ಚಿನ ಗ್ರಂಥ ಇರ್ಬೋದು. ಅಷ್ಟು ಈ ಗ್ರಂಥದ ಬಿಡುಗಡೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಇದೊಂದು ಮೇರು ಕೃತಿಯಾಗಿರುವಂತಹದ್ದು. ಅದರಲ್ಲಿ ಕೂಡ ವಿಶೇಷವಾಗಿ ಶರಣ ಸಂಕುಲದಲ್ಲೇ ನಾವು ಅತ್ಯಂತ ಎತ್ತರ ಗೌರವದಲ್ಲಿ ಕಾಣುವಂತಹ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದಂತಹ ಅಲ್ಲಮ ಪ್ರಭುದೇವರನ್ನು ಕುರಿತು ಬರೆದಿರುವ ಈ Allama Kathana ಅನ್ನುವಂತಹದ್ದು 3 ವಿಭಾಗದಲ್ಲಿ ರಚನೆ ಮಾಡಿ ಪೂರ್ವ, ಉತ್ತರ ಮತ್ತು ಮಧ್ಯ ಈ 3 ಕಥನಗಳನ್ನು ಒಳಗೊಂಡೆ ಅತ್ಯಂತ ಸರಳವಾಗಿ ಎಲ್ಲರಿಗೂ ಅಲ್ಲಮನನ್ನು ಪರಿಚಯಿಸಬೇಕು ಅಂತೇಳಿ. ಎಲ್ಲ ಶರಣರನ್ನು ಅರ್ಥ ಮಾಡ್ಕೊಳ್ಬೋದು, ಆದರೆ ಅಲ್ಲಮನನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಇರುವಂತಹದ್ದು. ಅಂತಹ ಕಷ್ಟದ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಅಲ್ಲಮ ಪ್ರಭುಗಳ ಅನುಭವವನ್ನು ತಮ್ಮ ಈ ಒಂದು ಅಲ್ಲಮ ಕಥನದ ಮುಖಾಂತರವಾಗಿ ಅತ್ಯಂತ ಅರ್ಥಪೂರ್ಣವಾಗಿ ಇದೊಂದು ರೀತಿಯಲ್ಲಿ ಕಾದಂಬರಿ ಇದ್ದಾಗೆ ಅಂತ ಹೇಳಬೇಕಾಗಿರುವಂತಹದ್ದು. ನೀವು ಯಾವ್ದಾನ ಕಾವ್ಯ ಅದೊಂದು ಓದಕ್ಕೆ ಹೋದರೆ ಅಯ್ಯೋ ಒಂದು ಪೇಜ್ ಹೋಗಿ ಸಾಕಪ್ಪ ಇನ್ನು ಮುಂದೆ ಹೋಗೋಣ ಅಂತ ಮುಚ್ಚಿಕ್ಬೋದು. ಆದರೆ ಈ ಒಂದು ಪುಸ್ತಕ ಇದೆಯಲ್ಲ, ಈ ಕಥನ ಇದೆಯಲ್ಲ, ಇದು ಹಂಗಲ್ಲ, ಇದೊಂದು ಕಾದಂಬರಿಯಂತೆ ನಿಮ್ಮನ್ನ ಮುಂದಕ್ಕೇನು ಮುಂದಕ್ಕೇನು ಕುತೂಹಲವನ್ನು ಕೆರಳಿಸಿಕೊಂಡು ಹೋಗಿ ಇದನ್ನು ಓದಬೇಕು ಅನ್ನುವಂಥ ಆಸಕ್ತಿಯನ್ನು ಬೆಳೆಸುವಂತಹ ಒಂದು ಪುಸ್ತಕ ಈ ಒಂದು Allama Kathana ಅನ್ನುವಂತಹ ಮಾತನ್ನು ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಪವಿತ್ರವಾದಂತಹ ಕೃತಿ ಅಲ್ಲಮ ಪ್ರಭುವಿನ ಬಗ್ಗೆ ಹಡಪದ ಅಪ್ಪಣ್ಣನವರ ಒಂದು ವಚನ ಇದೆ.
ಬಯಸುವ ಬಯಕೆ ಕೈಸಾರುವಂತೆ, ನಿಧಿ ನಿಧಾನ ಮನೆಗೆ ಬರ್ಪಂತೆ, ಪರಿಮಳವನರಸಿ ಬರ್ಪ ಭ್ರಮರನಂತೆ, ಚಿಂತಾಮಣಿ ಎಂಬ ಪುತ್ತಳಿ ನಡೆಗಲಿದಂತೆ, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಪ್ರಭುದೇವರ ಬರವು ಕಾಣಬರುತ್ತಿದೆ ನೋಡ ಸಂಗನ ಬಸವಣ್ಣ ಅಂತೇಳಿ ಹಡಪದ ಅಪ್ಪಣ್ಣನವರು ಹೇಳಿರುವಂತಹ ಒಂದು ಮಾತಿದೆ. ಅಂದರೆ Allama Prabhu ಎಷ್ಟು ಎತ್ತರಕ್ಕೆ ಬೆಳೆದಿದ ಅನ್ನುವಂಥದ್ದು ಈ ಮೂರು ಮಾತುಗಳಲ್ಲಿ ತಿಳಿಸಿರುವಂತಹ ಅವರು. ಅಂತಹ ಅಲ್ಲಮ ಪ್ರಭುವಿನ ಅನೇಕ ವಿಚಾರಗಳು, ಅನುಭವದ ವಿಚಾರಗಳನ್ನು ಕುರಿತಂತಹ ಗ್ರಂಥ ಇವತ್ತು ಬಿಡುಗಡೆಯಾಗಿರುವಂತಹದ್ದು. ನಾನು ಮೊನ್ನೆ ತಾನೇ ಚಿಂತನೆ ಕೇಳ್ತಾ ಇರಬೇಕಾದ್ರೆ ರೇಡಿಯಲ್ಲಿ ಈ ಪುಸ್ತಕದ ಬಗ್ಗೆ ಚಿಂತನೆ ಬರ್ತಾ ಇತ್ತು. ಒಂದು ಗ್ರಂಥ ಅಂದರೆ ಒಂದು ಗುರು, ಒಂದು ಬೆಳಕು, ಒಂದು ಮಾರ್ಗದರ್ಶನ, ಒಂದು ದೇವರು ಅಂತೇಳಿ ಭಾವಿಸ್ಬೇಕು ಅಂತೇಳಿ. ನಿಜವಾದ ಅರ್ಥದಲ್ಲಿ ನೋಡಿದ್ರೆ ಇವತ್ತು Allama Kathana ಅನ್ನುವಂಥ ಒಂದು ಪುಸ್ತಕ ಅದೊಂದು ಬೆಳಕಾಗಿರುವಂತಹದ್ದು, ಅದೊಂದು ಗುರುವಾಗಿರುವಂತಹದ್ದು, ಅದೊಂದು ದೈವವಾಗಿದೆ ಎನ್ನುವಂತಹ ಮಾತನ್ನು ಇವತ್ತು ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಕೃತಿಯನ್ನು ಇವತ್ತು ಲೋಕಾರ್ಪಣೆ ಮಾಡುವಂತಹ ಪವಿತ್ರ ಕಾರ್ಯದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು ಡಾಕ್ಟರ್ ಶಿವರಾಜ್ ಪಾಟೀಲ್ರವರು ಇದನ್ನು ಬಿಡುಗಡೆ ಮಾಡಿದ್ದಾರೆ. ಒಳ್ಳೆಯ ಕೈಗಳಿಂದ, ಒಳ್ಳೆಯ ವ್ಯಕ್ತಿಯಿಂದ ಬಿಡುಗಡೆಗೊಳಿಸಿದಾರಲ್ಲ, ಅದು ಅತ್ಯಂತ ಮುಖ್ಯವಾಗಿರುವಂತಹದ್ದು. ಈ ಪವಿತ್ರ ಗ್ರಂಥವನ್ನು ಬಿಡುಗಡೆ ಮಾಡಬೇಕಾದರೂ ಕೂಡ ಪವಿತ್ರ ವ್ಯಕ್ತಿಗಳು ಬೇಕಾಗಿರುವಂಥದ್ದು, ನೀವು ಗಮನಿಸಬೇಕಾಗಿರುವಂಥದ್ದು. ಹಾಗೆ ಇವತ್ತಂತಹ ಉತ್ತಮ ಶ್ರೇಷ್ಠ ಗ್ರಂಥವನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ರಂತ ಅತ್ಯಂತ, ಅವರ ಹೆಸರೇ ಶಿವರಾಜ್ ಪಾಟೀಲ್ ಅಂತ ಇಟ್ಬಿಟ್ಟಿದ್ದಾರೆ. ಅವರಲ್ಲಿರುವಂಥದ್ದು ಶಿವವೇ ಹೊರತು ಅಶಿವ ಇಲ್ಲವೇ ಇಲ್ಲ. ಅಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಗಳ ಮುಖಾಂತರವಾಗಿ ಇದನ್ನು ಬಿಡುಗಡೆಗೊಳಿಸಿರುವಂಥದ್ದು ಈ ಗ್ರಂಥದ ಒಂದು ಮಹತ್ವ ಕೂಡ ಹೆಚ್ಚಿಸಿರುವಂಥದ್ದು. ಜೊತೆಗೆ ಇವತ್ತರ ಈ ಗ್ರಂಥದ ವಿಚಾರವನ್ನು ಕುರಿತು ವಸಂತ್ ಕುಮಾರ್ ಅವರು ಬಹಳ ಸರಳವಾಗಿ ನಿಮಗೆಲ್ಲ ವಿವರಣೆ ಮಾಡಿದರು. ಈಗಾಗಲೇ ಮಹಾಲಿಂಗರಂಗನ ಕೃತಿಯನ್ನು ಕೂಡ ನಮ್ಮ ಮಲ್ಲೇಪುರ ವೆಂಕಟೇಶ್ ಅವರು ಹೊರತಂದಿರುವಂತಹ ಅವರು. ಅದರಲ್ಲಿ ಬರುವ ಹಾಗೆ ಸುಲಿದ ಬಾಳೆಯ ಹಣ್ಣಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸಿಗಿರನ್ನು ತೆಗೆದ ಕಬ್ಬಿನಂದದಿ ಎನ್ನುವ ಹಾಗೆ ಅತ್ಯಂತ ಸರಳವಾಗಿ ಹೇಗೆ ಭೌತಿಕವಾಗಿ, ತಾತ್ವಿಕವಾಗಿ ಹಾಗೂ ಆನುಭಾವಿಕವಾಗಿ ಮೂರು ನೆಲೆಯನ್ನು ಕುರಿತು ಬಹಳ ಸರಳವಾಗಿ ವಸಂತ್ ಕುಮಾರ್ ಅವರು ಅದರ ವಿವರಣೆಯನ್ನು ಕೊಟ್ಟಂತಹ ಅವರು ಅಂತಹ ವಿವರಣೆಯನ್ನು ಕೂಡ ಬಹಳ ಚೆನ್ನಾಗಿ ಮಾಡಿದರು. ಇನ್ನು ನಮ್ಮ ಒಡೆ ಕೃಷ್ಣರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಮಹತ್ವವನ್ನು ತಿಳಿಸಿರುವಂತಹ ಅವರು. ಶಿವರಾಜ್ ಪಾಟೀಲ್ ಅವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು, what next, what else, what more ಅಂತ ಹೇಳಿ. ನಾವೀಗ ಮಲ್ಲೇಪುರಂ ವೆಂಕಟೇಶ್ ಅವರು ಕೇಳುವಂಥದ್ದು what next, what else, what more ಅಂತ ಕೇಳಬೇಕಾಗಿರುವಂಥದ್ದು. ಆ ರೀತಿಯ ಮುಂದಿನ ದಿವಸಗಳಲ್ಲಿ ಅವರು ಇನ್ನೂ ಕೂಡ ಇಂಥ ಗ್ರಂಥಗಳನ್ನು ಇಲ್ಲಿ ಮಾತನಾಡ್ತಾ ಹೇಳಿದರು. ಒಬ್ಬ ವ್ಯಕ್ತಿಗೆ ಲೈಫ್ ಲಾಂಗ್ ಲರ್ನಿಂಗ್ ಇರಬೇಕು ಅಂತೇಳಿ. ಮಲ್ಲೇಪುರಂ ವೆಂಕಟೇಶ್ ಅವರು ನೋಡಿದಾಗ ಅವರ ಆಧ್ಯಾತ್ಮಿಕ ಹಸಿವು ಯಾವುದು, ಓದುವ ಹಸಿವು ಯಾವುದಿದೆ ಅಂದರೆ ನಿರಂತರವಾಗಿ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಅದನ್ನು ಜ್ಞಾನಕ್ಕಾಗಿ ಅರ್ಪಣೆ ಮಾಡುವಂಥ ನಾನು ಕಂಡಂಥ ಒಬ್ಬ ವ್ಯಕ್ತಿ ಅಂತಂದರೆ ಅದು ಮಲ್ಲೇಪುರಂ ವೆಂಕಟೇಶ್ ಅವರು ಅಂತ ಹೇಳಿ. ನೀವೆಲ್ಲ ಕೇಳಿದಿರಿ, ನಮ್ಮ ಅಂಬೇಡ್ಕರ್ ಅವರ ಜೀವನದ ಘಟನೆಯನ್ನು ಕೇಳಿದಿರಿ. ಅವರು ಬ್ರಿಟಿಷ್ ಇದರಲ್ಲಿ ಓದ್ತಾ ಇರಬೇಕಾದ್ರೆ ಬೆಳಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ ಸಾಯಂಕಾಲ 5 ಗಂಟೆವರೆಗೂ ಕೂಡ ನಿರಂತರವಾಗಿ ಮಧ್ಯೆ ಊಟ ಇರಲಿ ನೀರನ್ನಾಗಲಿ ಏನೂ ನಿಲ್ಲಿಸದೆ ಓದ್ತಾ ಇದ್ರಂತೆ. 5 ಗಂಟೆ ಆದಮೇಲೆ ಆ ಜವಾಬ್ದಾರಿ ಸಮಯ ಮುಗೀತು ಎದ್ದು ಬನ್ನಿಂದ ಆವಾಗ ಅವ್ರಿಗೆ ಗೊತ್ತಾಗ್ತಿತ್ತಂತೆ ಮುಗಿದಿದೆ ಅಂತೇಳಿ. ಆ ರೀತಿಯಲ್ಲಿ ಅಧ್ಯಯನ ಮಾಡ್ತಿದ್ರಂತೆ. ಹಾಗೆ ನಮ್ಮ ಶ್ರೀಮಠದಲ್ಲಿರುವಂತಹ ಒಂದು ಉತ್ತಮವಾದ ಗ್ರಂಥಾಲಯದಲ್ಲಿ ಸಾವಿರಾರು ಪುಸ್ತಕಗಳನ್ನು ರಾತ್ರಿ ಆಗಲಿ ಹಗಲಾಗಲಿ ಓದಿರುವಂಥ ಒಬ್ಬನೇ ಒಬ್ಬ ವ್ಯಕ್ತಿ ಅಂತಂದರೆ ಅವರು ಮಲ್ಲೇಪುರಂ ವೆಂಕಟೇಶ್ ಅಂತ ಹೇಳಬೇಕಾಗಿರುವಂಥದ್ದು. ಅವರು ಆ ಗ್ರಂಥವನ್ನು ಆ ಗ್ರಂಥಾಲಯದಲ್ಲಿ ಹೊಕ್ಕರೆ ಅದನ್ನು ಕೀ ಇಸ್ಕೊಂಡ್ಬಿಟ್ಟು ಅವ್ರು ಬಾಗಿಲು ಹಾಕ್ಕೊಂಡು ಇಡೀ ರಾತ್ರಿಯೆಲ್ಲ ಹಗಲು ಅನ್ನದೇ ಅಧ್ಯಯನ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾಯಿದ್ರು. ಆ ರೀತಿಯಲ್ಲಿ ಅಧ್ಯಯನವನ್ನು ಮಾಡಿದಾಗ ಅವರಿಗೆ ನಾನು ಅಲ್ಲಮ ಪ್ರಭುವಿನ ವಚನ ಹೇಳಬೇಕಾಗಿರುವಂಥದ್ದು, ಅವರಿಗೆ ಅನ್ವಯಿಸಿ ಹೇಳಬೇಕಾಗಿರುವಂಥದ್ದು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತಃಪದವಿಯ ರತ್ನವನ್ನು ನೀನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಗುಹೇಶ್ವರ. ನಿಜವಾದಂಥ ಸಿರಿವಂತ ಅವರೇ ಆಗಿರುವಂಥದ್ದು. ಆ ಜ್ಞಾನದ ಸಿರಿವಂತಿಕೆ ಇರೋದ್ರಿಂದಲೇ ನಿಂಥ ಒಳ್ಳೊಳ್ಳೆ ಗ್ರಂಥಗಳು ಅವರಿಂದ ಬರ್ತಾ ಇರುವಂಥದ್ದು. ಇವತ್ತಂತಹ ಒಂದು ಗ್ರಂಥವನ್ನು ರಚನೆ ಮಾಡಿದಂತಹ ಮಲ್ಲೇಪುರ ವೆಂಕಟೇಶ್ವರ ಅವರನ್ನು ಕೂಡ ಅಭಿನಂದಿಸ್ತಾ, ಇವತ್ತು ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಇವತ್ತು ಸನ್ಮಾನಿತರ ಬಗ್ಗೆ ಹೇಳಿದ್ದಾರೆ. ಸನ್ಮಾನ ಅನ್ನುವಂಥದ್ದು ನಾವೇ ಹುಡುಕೊಂಡು ಹೋದರೆ ದೌರ್ಬಲ್ಯ, ಅದೇ ಹುಡುಕೊಂಬಂದರೆ ಗೌರವ. ಅದು ಯಾವಾಗಲೂ ಕೂಡ ಆ ರೀತಿಯಲ್ಲಿ ಇಲ್ಲಿ ಸನ್ಮಾನ ಪಡೆದಂಥವ್ರು ಯಾರು ಹುಡುಕೊಂಡು ಹೋಗಿಲ್ಲ, ಅವರೇ ಅದಕ್ಕೆ ಅವ್ರನ್ನೇ ಹುಡುಕೊಂಡು ಬಂದಿರೋದ್ರಿಂದ ಅವರಿಗೆ ಅವರ ಯೋಗ್ಯ ಅರ್ಹತೆಗೆ ತಕ್ಕ ಹಾಗೆ ಅವರಿಗೆ ಸನ್ಮಾನ ಸಿಕ್ಕಿದೆ. ಏಕೆಂದರೆ ಅಲ್ಲಮನ ವಿಚಾರದಲ್ಲಿ ಅವರೂ ಕೂಡ ಕೆಲಸಗಳನ್ನು ಮಾಡಿರುವಂತಹದ್ದು, ಆ ವಚನದ ಅಧ್ಯಯನವನ್ನು ಮಾಡಿರುವಂತಹದ್ದು, ಅಕ್ಷತದ ಕೆಲಸವನ್ನು ಮಾಡಿರುವಂತಹ 4 ಜನವನ್ನು ಗುರುತಿಸಿ ಇವತ್ತು ಅಲ್ಲಮ ಪ್ರಶಸ್ತಿಯನ್ನು ಕೊಡ್ತಾ ಇರುವಂತಹದ್ದು ಈ ಒಂದು ಕಾರ್ಯಕ್ರಮದ ಔಚಿತ್ಯವನ್ನು, ಮಹತ್ವವನ್ನು ಹೆಚ್ಚಿಸಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ 4 ಜನರನ್ನು ಆಯ್ಕೆ ಮಾಡಿದ್ದಾರೆ. ಬನ್ನಂಜೆಯವರು ಹೋಗಿದ್ದಾರೆ, ತಳವಾರರಿಲ್ಲಿದ್ದಾರೆ, ವಾಸುದೇವಮೂರ್ತಿಯವರಿದ್ದಾರೆ, ನಮ್ಮ ಇವು ಪ್ರಕಾಶ್ ಹಿರಿಮಲ್ಲ ಅವರು. ಅವ್ರು ನೋಡಿದ್ರೆ ನೀವು ಈಗ ನೋಡಿದ್ರೆ ಅವ್ರೇನು ಇವ್ರೇನು ಏನು ಅಂತ ಅನಿಸ್ತದೆ ನಿಮ್ಗೆ ನೋಡ್ಬಿಟ್ರೆ ಅವ್ರನ್ನ. ನನಗನ್ನಿಸ್ತದೆ ಗುಂಜಾಳ್ರವ್ರು ಇಲ್ಲೇ ಅವ್ರೇನಪ್ಪ ಅನಿಸ್ತದೆ ಒಂದು ಸರ್ ನೋಡಿದೆ, ಸರ್ ಗುಂಜಾಳ್ರವ್ರು ನೋಡ್ದಂಗೆ ಆಗ್ತದೆ ಅಂತಾರೆ ಇಲ್ಲಿ. ಅವರು ಆ ಗ್ರಂಥಾಲಯದ ಬಹಳ ದೊಡ್ಡ ಕೆಲಸ ಮಾಡಿದಂಥ ಮಹಾ ವ್ಯಕ್ತಿಗಳವರು. ಗ್ರಂಥಾಲಯದಲ್ಲಿ ಕೂಡ ಇದ್ದು ಗ್ರಂಥಗಳನ್ನು ರಚನೆ ಮಾಡ್ಬೋದು ಎಷ್ಟು ಓದೋದಕ್ಕೆ ಇವರು ಉದಾಹರಣೆ ಆಗಿರುವಂಥದ್ದು. ಅಂತಹ ಸಾಧಕರನ್ನು ಇವತ್ತು ಗುರುತಿಸಿ ಇವತ್ತು ಗೌರವಿಸಿರುವಂಥದ್ದು ಅತ್ಯಂತ ಮುಖ್ಯವಾಗಿರುವಂಥದ್ದು ಅಂತ ಮಾತೇಳಿ ಇವತ್ತು ಜಗದೀಶ್ ಗುಡಗಂಟಿಯವರ ಬಗ್ಗೆ ಹೇಳಬೇಕಾಗಿತ್ತು ಅಂತ ಇಲ್ಲ, ಅವರೇ ಹೇಳ್ಕೊಂಬಿಟ್ಟಿದ್ದಾರೆಲ್ಲ. ಯಾಕೆಂದರೆ ಇದೊಂದು ಅಲ್ಲಮನ ಕಥನ ಜೊತೆಗೆ ಜಗದೀಶ್ ಕಂಟಿಯವರ ಕಥನವೂ ಆಗ್ಬಿಟ್ಟಿದೆ ಅಂತ ಹೇಳಬೇಕಾಗಿದೆ. ಅವರು ತಮ್ಮ ಜೀವನವನ್ನು ಹೇಗೆ ರೂಢಿಸ್ಕೊಂಡು ಬಂದರು, ಅವರ ಪುಷ್ಪ ತಾಯಿ ಅವರ ತಂದೆ ಹೇಗೆ ಜೀವನವನ್ನು ಸಾಗಿಸಿ ಅವರು ಕಟ್ಟಿಕೊಟ್ರು. ಅವರು ಬಡತನದಲ್ಲಿದ್ದರು, ನನ್ನ ಮಕ್ಕಳು ಬಡತನ ಆಗಬಾರ್ದು, ನಮಗೆ ಮನೆಯಲ್ಲಿ ಚಿಂತೆ ಇಲ್ಲ, ಹೊಲ ಇಲ್ಲದ್ರೆ ಚಿಂತೆ ಇಲ್ಲ, ನಿನ್ನ ಎದೆಯೊಳಗೆ 4 ಅಕ್ಷರ ಇದ್ದರೆ ಸಾಕಪ್ಪ ಅಂತೇಳಿ ಅವರೆಲ್ಲ ಕಷ್ಟಪಟ್ಟು ಕೊಟ್ಟಂತಹ ಒಂದು ಶಿಕ್ಷಣ ಸಂಸ್ಕಾರದ ಫಲವಾಗಿ ಇವತ್ತು ಜಗದೀಶ್ ಗುಡಗಂಟಿಯವರು ಇಷ್ಟೆತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಇವತ್ತಿನ ಗ್ರಂಥವನ್ನು ಕೂಡ ನಮ್ಮ ಮಲ್ಲೇಪುರ ವೆಂಕಟೇಶ್ವರು ಯಾರಿಗರ್ಪಿಸಿದಾರಪ್ಪ ಅಂದರೆ ಅವರ ತಾಯಿಗೆ ಅರ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಆ ತಾಯಿ ಏನಪ್ಪ ಅಂದರೆ ಅಲ್ಲಮ ಪ್ರಭುವಿನಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು, ಆ ನಂಬಿಕೆಯನ್ನು ಇಟ್ಕೊಂಡು, ನನ್ನ ಮಕ್ಕಳೆಲ್ಲರೂ ಕೂಡ ಅಲ್ಲಮ ಪ್ರಭುವಿನ ಪ್ರಸಾದ ಅಂತೇಳಿ ಭಾವಿಸ್ಕೊಂಡು ಜೀವಿಸುವಂತಹ ಒಬ್ಬ ಜೀವ ತಾಯಿಗೆ ಅರ್ಪಿಸುವಂಥ ಕೆಲಸವನ್ನು ಮಾಡಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ಅದಕ್ಕಾಗಿ ಇವತ್ತು ಜಗದೀಶ್ ಗಿಡಗಂಟಿಯವರು ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ. ತಾಯಿ ಹೇಳಿದ ಮಾತುಗಳನ್ನೆಲ್ಲವನ್ನೂ ಕೂಡ ಪಾಲನೆ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲೇಪುರ ವೆಂಕಟೇಶ್ ಹೇಳಿದಾಗ ಅವ್ರು ಹೇಳಿದೆ, ಮನೆಗೆ ಹೋದ ಯಾರೇ ಬರಲಿ, ಹರ ಹರ ಮಹಾದೇವ ಬಾ, ಕುಳಿತುಕೋ, ಬಾ, ಊಟ ಮಾಡು, ತಿಂಡಿ ತಿನ್ನು, ಏನು ಮಾಡು, ನೀ ಮಾಡತಕ್ಕ ಬಿಡ್ತಾನೆ ಇಲ್ವಂತೆ ತಾಯಿ. ಅಷ್ಟರ ಮಟ್ಟಿಗೆ ಆ ದಾಸೋಹ ಭಾವಿಯಾಗಿ ಆ ತಾಯಿ ಜೀವನವನ್ನು ಸಾಗಿಸಿದಂಥ ತಾಯಿ. ಆ ತಾಯಿ ಆಸೆ ಇತ್ತಂತೆ, ದೇವಸ್ಥಾನ ಕಟ್ಟಿಸ್ಬೇಕು ಮಗ, ನೀನು ಇದು ಕಟ್ಟಿಸೋವರೆಗೂ ಕೂಡ ನನಗಿಲ್ಲ ಅಂತೇಳಿ ಆ ತಾಯಿ ಇರುವಾಗಲೇ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಜಗದೀಶ್ ಗುಡಂಟಿಯವರ ಆ ಒಂದು ಗುಡಿಯನ್ನು ಕೂಡ ಉತ್ತಮವಾಗಿ ಕಟ್ಟಿಸುವಂಥ ಕೆಲಸವನ್ನು, ತಾಯಿಯ ಆಸೆಯನ್ನು ಈಡೇರಿಸುವಂಥ ಕೆಲಸವನ್ನು ಕೂಡ ಇವತ್ತು ಜಗದೀಶ್ ಗುಡಗಂಟಿಯವರು ಮಾಡಿದ್ದಾರೆ. ಆ ತಾಯಿಯ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ಪ್ರಭುವಿನ ಆಶೀರ್ವಾದದಿಂದಾಗಿ ಇವತ್ತು ಅವರು ಹಂತ ಹಂತವಾಗಿ ಇವತ್ತು ಮೇಲೆ ಬೆಳೆದಿದ್ದಾರೆ. ಅವರೊಂದು ಮಾತನ್ನು ಹೇಳಿದರು, ಹಣದ ಹಿಂದೆ ನಾನು ಹೋಗಿಲ್ಲ, ಹಣ ನನ್ನಿಂದಲೇ ಬಂದಿದೆ ಅಂತೇಳಿ. ಅದು ನೋಡಿ, ಅದು ದೊಡ್ಡ ಸಾಧನೆ ಅಂತ ಹೇಳಬೇಕಾಗಿರುವಂಥದ್ದು. ಇವತ್ತು ನಾವೆಲ್ಲ ಹಣದಿಂದ ಓಡುವಂಥವ್ರು ಜಾಸ್ತಿ ಇದ್ದೀವಿ. ಆದರೆ ಹಣ ಬರಬೇಕು ಅಂತಂದರೆ ಅವ್ರ ಕಾಯಕದಲ್ಲಿ ನಿಷ್ಠರಾಗಿರುವಂತಹ ಅವರು, ಕಾಯಕದಲ್ಲಿ ಶ್ರದ್ಧೆ ಇಟ್ಕೊಂಡಿರುವಂತಹ ಅವರು, ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಲಕ್ಷ್ಮಿ ತಾನಾಗಿ ಬಪ್ಪಳು ಅನ್ನುವಂತಹ ಮಾತಿದೆ. ಹಾಗೆ ಅವರಿಗೆ ನಿಷ್ಠೆಯಿಂದ ಶ್ರದ್ಧೆಯಿಂದ ಕಾಯಕವನ್ನು ಮಾಡೋದರ ಫಲವಾಗಿ ಅವರಿಗೆ ಲಕ್ಷ್ಮಿ ತಾನಾಗಿ ಬರ್ತಾ ಇದೆ. ಆ ಬಂದಂತಹ ಹಣವನ್ನು ಅವ್ರು ಹೇಗೆ ವಿನಿಯೋಗ ಮಾಡ್ತಾ ಇದ್ದಾರೆ ಅಂದರೆ ಸಾರ್ಥಕವಾಗಿ ಸದ್ಬಳಕೆ ಮಾಡ್ತಾ ಇದ್ದಾರೆ, ಸತ್ಪಾತ್ರಕ್ಕೆ ವಿನಿಯೋಗ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಅವರು ಮಾಡ್ತಾ ಅವ್ರಿಗೊಂದು ಆಸೆ ಬಂತು, ನಾನು ಜನಪ್ರತಿನಿಧಿ ಆಗಬೇಕು, MLA ಆಗಬೇಕು ಅಂತ ಚಿಂತನೆ ಮಾಡೇ ಬಿಟ್ರು ಅವರು ಅಂತಾರೆ. ಇವತ್ತೆಲ್ಲ MLA ಆಗಬೇಕು ಏನೇನಕ್ಕೂ ಆಸೆ ಪಡ್ತಾ ಇರ್ತಾರೆ, ತಾವು ಬೆಳಿಬೇಕು, ಚೆನ್ನಾಗಿರಬೇಕು ಅಂತ ಹೇಳಿ. ಆದರೆ ಜಗದೀಶ್ ಹೆಗ್ಗಡಂಟಿ ಅವ್ರಿಗೆ ಏನಪ್ಪ ಅಂದರೆ, ನಾನು ಯಾಕೆ ಜನಪ್ರತಿನಿಧಿ ಆಗಿದ್ದೀನಿ ಅನ್ನುವ ಮಾತನ್ನು ಹೇಳಿದೆ. ಅದಾದರೆ ಏನೆಲ್ಲ ಕೆಲಸಗಳನ್ನು ಮಾಡ್ಬೋದು ಸಮಾಜದಲ್ಲಿ. ಇವತ್ತು ನೀರು ಕೊಡೋದಿರ್ಬೋದು, ಆರೋಗ್ಯದಿರ್ಬೋದು, ಶಿಕ್ಷಣ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಅವರು ಸಾಕ್ಷಿಯಾಗಿ ಇಟ್ಕೊಂಡು ಆ ರಾಜಕೀಯ ಕ್ಷೇತ್ರದಲ್ಲಿದ್ದರೂ ಕೂಡ ಅದರಲ್ಲಿರುವಂತಹ ಯಾವುದೇ ಕಳಂಕವನ್ನು ತಂದುಕೊಳ್ಳದೆ ಇವರೇ ಅದಕ್ಕಾಗಿ ಹೆಚ್ಚು ತನ್ನ ತೊಡಗಿಸಿಕೊಂಡು ಇವತ್ತು 22 ಕೋಟಿ ದುಡ್ಡನ್ನು ಖರ್ಚು ಮಾಡಿ ಆ ಭಾಗದಲ್ಲಿ ನೀರುಣಿಸುವಂತಹ ಒಬ್ಬ ಏನೋ ನೀರು ತಂದವನು ಯಾರನ್ನ ಹೇಳ್ತಾರಲ್ಲ, ಭಗೀರಥ ಅಂತ ಹೇಳಬೇಕಾಗಿರುವಂಥದ್ದು, ಒಬ್ಬ ಭಗೀರಥನಂತೆ ಅಲ್ಲಿ ಆ ಭಾಗದ ಜನಪ್ರಿಯತೆಯನ್ನು ಬಳಸ್ಕೊಂಡಿರುವಂತಹ ಅವರು ಇವತ್ತು ಈ ಒಂದು ಗ್ರಂಥವನ್ನು ಪ್ರಕಟ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಮುಂದಿನ ಆಲೆ ಇದು ಮೊದಲನೇ ಪ್ರಥಮ, ಎರಡನೇ ಮುದ್ರಣಕ್ಕೂ ಕೂಡ ರೆಡಿಯಾಗಿದ್ದಾರೆ ಅವರು. ಎಲ್ಲ ಮಠಗಳಿಗೂ ಕೊಡಬೇಕು, ಎಲ್ಲ ಕಡೆ ಇರಬೇಕು, ಅಂದರೆ ಮಠಗಳಲ್ಲಿ ಇಂಥ ಗ್ರಂಥಗಳು ಇರಬೇಕು ಅನ್ನುವಂಥದ್ದು. ಈ ಗ್ರಂಥವನ್ನು ಪ್ರತಿಯೊಬ್ಬರು ಕೂಡ ಓದಬೇಕಾಗಿ.
ಗುರುಗಳ ಇನ್ನೊಂದು 40,000 ಜನ ಪ್ರತ್ಯಕ್ಷವಾಗಿ ಆಪತ್ತೋಗಿ ಇವತ್ತು ಉದ್ಯೋಗ
ಉದ್ಯೋಗ 40,000 ಜನಗಳಿಗೆ ಒಂದು ಉದ್ಯೋಗ ಕೊಡುವಂಥ ಕೆಲಸ ಮಾಡಿದ್ದಾರೆ ನೋಡಿ, ಎಷ್ಟು ದೊಡ್ಡ ಕೆಲಸ ಅಲ್ವಾ ಇವತ್ತು.
ಅಲ್ಲಿದ್ದಾರೆ.
40,000 ಅಂದರೆ ಅದಕ್ಕೆ 4 ಹಾಕೊಳ್ಳಿ ನಿನಗೆ 40-80 ಲಕ್ಷ ಜನಗಳಿಗೆ ಜೀವನ ಕೊಟ್ಟಂಗೆ, ಬದುಕು ಕೊಟ್ಟಂಗೆ ಆಗಿರುವಂಥದ್ದು. ಅಂಥ ದೊಡ್ಡ ಸಾಧನೆಯನ್ನು ಮಾಡಿದರೂ ಕೂಡ ಅಷ್ಟೇ ವಿನಯವಂತಿಕೆಯಿಂದ ಇಡುವಂತಹ, ನನ್ನ ಹತ್ರ ಇದೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಹಾಗೆ ತಮ್ಮ ಬದುಕನ್ನು ನಡೆಸಿಕೊಂಡು ಹೋಗ್ತಾ ಇರುವಂತಹವರು ಅನ್ನುವ ಮಾತನ್ನು ಇವತ್ತು ಜಗದೀಶ್ ಗಿಡಗಂಟಿ ಅವರಿಗೆ ಹೇಳ್ತಾ, ಇವತ್ತು ಈ ಒಂದು ಗ್ರಂಥವನ್ನು ಪ್ರಕಟ ಮಾಡಿರುವಂತಹ ನಮ್ಮ ಅಂಕಿತ ಪ್ರಕಾಶದ ಪ್ರಕಾಶ್ ಕಂಬತ್ತಲಿಯವರನ್ನ ಕೂಡ ಅಭಿನಂದಿಸಬೇಕಾಗಿರುವಂಥದ್ದು. ಅವರ 999ನೇ ಕೃತಿ, 1000ಕ್ಕೆ ಹತ್ರ ಇರುವಂಥದ್ದು ಒಂದೇ ಒಂದು ಕಡಿಮೆ, ಇದೇ 1000ದ ಕೃತಿ ಅಂತ ನಾವು ತಿಳ್ಕೊಂಬಿಡ್ಬೇಕಾಗಿರುವಂಥದ್ದು. ಏಕೆಂದರೆ ಇಂಥ ಗ್ರಂಥಗಳಿಗೆ ಸಾವೇ ಇಲ್ಲ ಯಾವತ್ತೂ ಕೂಡ. ಇವತ್ತು ಅವರ ಪ್ರಭಾ ಕಂಬತ್ತಲಿಯವರು ಕೂಡ ಈ ಪ್ರಕಾಶನದ ಮುಖಾಂತರವಾಗಿ ಈ ಗ್ರಂಥವನ್ನು ಪ್ರಕಟ ಮಾಡ್ತಾ ಇದ್ದಾರೆ. ಜೊತೆಗೆ ಇದರ ಪ್ರಕಾಶವನ್ನು ಸ್ವ್ಯಾನ್ ಪ್ರಿಂಟರ್ಸು ನಮ್ಮ ಕೃಷ್ಣಮೂರ್ತಿಯವರು ಭಾಳ ಭಾಳ ಚೆನ್ನಾಗಿ ಮಾಡ್ತಾರೆ ಇವರೆಲ್ಲ. ಇಂಥ ಗ್ರಂಥಗಳನ್ನು ಇವತ್ತು ಯಾವುದೇ ಪ್ರಿಂಟರ್ಸ್ ಮಾಡದೇ ಇರುವಂಥ ರೀತಿಯಲ್ಲಿ ಉತ್ತಮ ಗ್ರಂಥಗಳನ್ನು ಪ್ರಕಟ ಮಾಡುವಂತಹವರು ಸ್ವ್ಯಾನ್ ಪ್ರಿಂಟರ್ಸ್ ಅಂತ ಹೇಳಬೇಕಾಗಿರುವಂಥ. ಅದಷ್ಟರ ಮಟ್ಟಿಗೆ ನೀವು ಯಾವುದೇ ಅವ್ರಿಗೆ ಕೊಟ್ಟರು ಇನ್ನೂ ಇಲ್ಲ ಕಣಪ್ಪ ಇವರಿಗೆ ಕೊಡಬೇಕು ಇನ್ನೊಂದು ಸತಿ ಚೆನ್ನಾಗಿ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ಅವರು ಗ್ರಂಥಗಳನ್ನು ಪ್ರಿಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಉತ್ತಮವಾದಂತಹ ಮೌಲ್ಯಯುತವಾದಂತಹ ಎಲ್ಲರೂ ಓದಬೇಕಾಗಿರುವಂತಹ, ನಾವು ಪ್ರತಿಯೊಬ್ಬರು ಅದರಲ್ಲಿ ನಾವು ಇಟ್ಕೊಳ್ಬೇಕಾಗಿರುವಂಥ ಗ್ರಂಥವನ್ನು ಇವತ್ತು ಪ್ರಕಟ ಮಾಡಿರುವಂಥದ್ದು ಅತ್ಯಂತ ಸಂತೋಷ ಪಡುವಂಥ ಸಂಗತಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗಿದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಮಲ್ಲೇಪುರಂ ವೆಂಕಟೇಶ್ವರು ಅಂದರೆ ನಮ್ಮ ಮಠದ ಒಬ್ಬ ದೊಡ್ಡ ವಿದ್ವಾಂಸರು ಅಂತ ಹೇಳ್ಕೊಂಡು ನಮಗೆ ಹೆಮ್ಮೆ ಅನ್ನಿಸ್ತದೆ. ನಮಗೆ ಕೋಡು ಮುಡುವಂಥ ಕೆಲಸ ಆಗ್ತದೆ ಅಷ್ಟೇ, ಇನ್ನೇನು ಬೇರೆ ಇಲ್ಲ. ಅವ್ರಿಗೇನು ಕೋಡು ಮುಡಬೇಕಾಗಿಲ್ಲ, ಅವ್ರಿಗೆ ಕಿರೀಟ ಬರಬೇಕಾಗಿಲ್ಲ. ಅವ್ರನ್ನ ನೋಡಿ ನಾವೇ ಕಿರೀಟ ಇಟ್ಕೊಂಡಿದ್ದೇವೆ ಅನ್ನುವಂಥ ಭಾವನೆ ನಮಗೆ ಬರುವಂಥದ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ತುಂಬ ಸಂತೋಷ. ಅವ್ರ ಕುಟುಂಬದವರೆಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಮಲ್ಲೇಪುರಂ ವೆಂಕಟೇಶ್ವರ ಒಂದು ಮಾತನ್ನು ಹೇಳಿದರು, ನಾನು ನನ್ನ ಕುಟುಂಬಕ್ಕೆ ಮೀಸಲಲ್ಲ, ನನ್ನ ಹೆಂಡತಿ ಮಕ್ಕಳಿಗೆ ಅಷ್ಟಲ್ಲ, ನಾನೆಲ್ಲರಿಗೆ ಸಮಾಜಕ್ಕಾಗಿ ಸೇರಿರುವಂತಹವನು ಅಂತೇಳಿ. ನಿಜವಾದ ಅದು ದೊಡ್ಡ ಮಾತಾಗಿರುವಂಥದ್ದು, ಅದು ಮೆಚ್ಚಿಕೊಳ್ಬೇಕಾಗಿರುವಂಥದ್ದು, ಅವರೆಲ್ಲರಿಗೆ ಸೇರಿರುವಂಥದ್ದು. ಅದು ಜಾತ್ಯತೀತವಾಗಿ ಎಲ್ಲ ಸಮಾಜ ವರ್ಗಾತೀತವಾಗಿ ಪ್ರತಿಯೊಬ್ಬರಿಗೆ ಸೇರಿರುವಂಥ ವ್ಯಕ್ತಿ ಅಂತಂದರೆ ಅವರು ಮಲ್ಲೇಪುರಂ ವೆಂಕಟೇಶ್ ಅನ್ನುವಂತಹ ಮಾತನ್ನು ಹೇಳ್ತಾ ಅವರಿಗೆ ಮತ್ತಷ್ಟು ಭಗವಂತ ಹೆಚ್ಚಿನ ಆಯುರಾರೋಗ್ಯವನ್ನು ಕೊಡಲಿ, ಇನ್ನೂ ಇಂಥ ಉತ್ತಮ ಗ್ರಂಥಗಳು ಅವರ ಮೂಲಕ ಬರಲಿ ಅನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ನಮ್ಮ ಜಗದೀಶ್ ಗುಡಗಂಟಯ್ಯನವರು ಇಂಥ ಜಾಸ್ತಿ ಬರಲಿ ಅಪ್ಪ ಅವರು ಅಂತವರು. ಯಾಕೆಂದರೆ ಇಂಥವ್ರು ಬೆಳಿಬೇಕಾದ್ರೆ ಅಂಥವ್ರು ಇರಲೇಬೇಕು ಅವ್ರಿಗೆ. ಇಂಥ ಗ್ರಂಥಗಳು ಬರಬೇಕು ಅಂದರೆ ಅಂಥವ್ರ ಸಹಕಾರ ಇರಬೇಕಾಗಿರುವಂಥದ್ದು. ಅವರಿಗೂ ಕೂಡ ಅವ್ರ ತಾಯಿಯ ಆಶೀರ್ವಾದ ಇದೆ. ಅವರು ಒಳ್ಳೆಯ ದೊಡ್ಡ ಕುಟುಂಬ ಇವತ್ತು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಭಾಗದಲ್ಲಿ. ಅವ್ರು ಹೇಳಿದರೆ ಈಗೆಲ್ಲ ಇವತ್ತು ಕೆಲಸಗಳನ್ನು ಮಾಡ್ತಾ ಇದ್ದೀನಿ ಅನ್ನುವಂತಹ ವಿವರಣೆಯನ್ನು ನಿಮಗೆ ಕೊಟ್ಟಂತಹವರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಭಗವಂತ ಇನ್ನಿನ ಹೆಚ್ಚಿನ ಆರೋಗ್ಯವನ್ನು ಕೊಡಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ.